ಧಿಂ ತತ್ತ ಧಿಂ ತಿಂಕತ ಝುಂಕ ಧಿಂ ತತ್ತ ಝುಂಕ ತಕ್ಕ ಕಿನ ಧಿಂ ತತ್ತಂಕಟ ತಕ ಜೊಡ ತಕ ದರಿಕಟ ತಕ ಧಿಂ ತರಡ ತಂಕಟ ತಕ ದರಿಕಟ ತಕ ಧಿಂ ತರಡ ತರಡ ತರಡಂ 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 ತ ಧಿಂ ಗಜುನ್ನು ತ ತಕ ಧಿಂ ಗಜುನ್ನು ತಂ ಧಿಂ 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 ನಾ ಧಿನ್ ಧಿನ್ ನಾ ಧಿನ್ ಧಿನ್ ನಾ ತಾ ಧಿನ್ ಧಿನ್ ನಾ ಧಿನ್ ಧಿನ್ ನಾ ನಾ ಧಿನ್ ಧಿನ್ ನಾ ತರಡ ತರಡ ಧಿನ್ ಧಿನ್ ನಾ ನಾ ಧಿನ್ ಧಿನ್ ನಾ ನಾ ಧಿನ್ ಧಿನ್ ನಾ ತರಡ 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 ತಕ ಜುಮ್ ತಕ ಜುಮ್ ಧುಮ್ ತಕ ಜುಮ್ ತಕ ಜುಮ್ ಧುಮ್ ತಕ ಜುಮ್ ತಕ ಜುಮ್ ಧುಮ್ ತಕ ಜುಮ್ ತಕ ಜುಮ್ ತಾ ಧಿಂ ಧಿಂ ನಾ ದ ತಕ ಧಿಂ ಧಿಂ ನಾ ಅದುಂ ತಕ ಧಿಂ ಧಿಂ ನಾ ದಂಕಡ ತಕ ತರಿಗಡ ತಕ ಧಿಂಗಡ ತಕ ತರಿಗಡ ತಕ ದ ಧಿಂ ನಾ ದತ್ತ ಧಿಂ ನಾ ದುಂಗ ಧಿಂ ನಾ ದರ ತಂಗಡ ತಕ ತರಿಗಡ ತಕ ದ ಧಿಂ ಧಿಂ ನಾ ತಕ ಧಿಂ ಧಿಂ ನಾ ದರ ಧಿಂ ಧಿಂ ನ ತಂಗಡ ತಕ ತರಿಗಡ ತಕ ದ ಧಿಂ ಧಿಂ ನಾ ತಕ ಧಿಂ ಧಿಂ ನಾ ದರ ಧಿಂ ಧಿಂ ನ ದರ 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 ದ ಧಿಂ ಧಿಂ ನಾ ತಕ ಧಿಂ ಧಿಂ ನಾ ದ ಧಿಂ ಧಿಂ ನ ದರ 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 ಧಿಂ ದ ತುಂ ದರ ದರ ಧಿಂ ದ ಧಿಂ ದ ತುಂ ದರ ದರ ಧಿಂ ದ ಧಿಂ ದ ಧಿಂ ದ ತರಿಗಡ ದ ತರಿಗಡ ದ ತರಿಗಡ ದ ತಕ ಜುಂ ದ ತಕ ಜುಂ ದ ತಕ ಜುಂ ದ ತಕ ಜುಂ ದ ಧಿಂ ತಕ ಜುಂ ತಕ ಜುಂ ಶಿವ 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 ದ ತಕ ಜುಂ ದ ಧಿಂ ತಕ ಜುಂ ತಕ ಜುಂ ದ ಧಿಂ ತಕ ಜುಂ ಶಿವ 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 ದ ತಕ ಜುಂ ದ ಧಿಂ ತಕ ಜುಂ ಜಗನ್ನಾಥ ಶ್ರೀ ದಿ ಜಗನ್ನಾಥ ಶ್ರೀ ತಕುಂ ಜಗನ್ನಾಥ ಶ್ರೀ ತಕುಂ ಜಗನ್ನಾಥ ಶ್ರೀ ತಕ ಜುಂ ಜಗನ್ನಾಥ ಶ್ರೀ ತಕ ಜುಂ ಜಗನ್ನಾಥ ಶ್ರೀ ತಕ ಜುಂ ಜಗನ್ನಾಥ ಶ್ರೀ ಅಭಿವೃದ್ಧಿ ಜಗನ್ನಾಥ ಶ್ರೀ ತಂ ತಕ ಜುಂ ಜಗನ್ನಾಥ ಶ್ರೀ வாழ்க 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 ತಕ ಜುಂ ಜಗನ್ನಾಥ ಶ್ರೀ வாழ்க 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 ತಕ ಜುಂ ಜಗನ್ನಾಥ ಶ್ರೀ வளர்க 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 ತಕ ಜುಂ ಜಗನ್ನಾಥ ಶ್ರೀ ತಕ ಜುಂ ಜಗನ್ನಾಥ ಶ್ರೀ ತಂ ತಕ ಜುಂ ದ ಧಿಂ ತಕ ಜುಂ ದಂ ಕಡ ತಕ ಜುಡು ದಂ ಕಡ ತಕ ಜುಡು ದಂ ಕಡ ತಕ ಜುಡು ತಕ ದರಿ ಕಡ ತಕ ದ ತಕ ಜುಡು ದಂ ಕಡ ತಕ ಜುಡು ದಂ ಕಡ ತಕ ಜುಡು ತಕ ದರಿ ಕಡ ತಂ ಕಡ ತಕ ದರಿ ಕಡ ತಕ ಧಿಂ ಕಡ ತಕ ದರಿ ಕಡ ತಕ ತಕ ದರಿ ಕಡ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ಕಡ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ಕಡ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ಕಡ ತಕ ತಂ ಕಡ ತಕ ದರಿ ತಂ ಕಡ ತಕ ದರಿ ಕಡ ತಕ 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 ತಕ ದರಿ ತಕ ದರಿ ಕಡ ತಕ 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 ದರಿ ಕಡ ತಕ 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 ದರಿ ಕಡ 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 ದರಿ ಕಡ.
ಮಾತಾಡಿದ್ರು ಮೆಳ್ಳೂರವರು, ನರಸಿಂಹನವರು ಮಾತಾಡಿದ್ರು. ಆದರೆ ಇದು ಮೈಸೂರಿಗೆ ಒಂದು ಕಾಣಿಕೆ ಕೊಟ್ಟಂಗೆ ನಾವು ಹೆಂಗೆ ಕಲಾವಿದರು, ಕಲಾಪ್ರೇಮಿಗಳೆಲ್ಲ ಬಂದಿದ್ದೀರ. ಇದನ್ನು ಬೆಳೆಸೋದು ನಿಮ್ಮ ಕೈಯಲ್ಲಿದೆ. ಹೇಗೆ ನಾವು ಅಟ್ರ್ಯಾಕ್ಟ್ ಮಾಡಬೇಕು ಕಲೆನ, ಯಾರ್ಯಾರನ್ನ ಕರೆಸ್ಬೇಕು, ನಮ್ಮ ಸಹಕಾರ ಇದ್ದೇ ಇರುತ್ತೆ. ಆದರೆ ನೀವು ಒಂದು ಇದಕ್ಕೆ ಬೆನ್ನಾಗಿ ಬಂದು ಇದಕ್ಕೆ ಸಹಕಾರ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ. ನೀವೆಲ್ಲರೂ ಬಂದು ಈ ಕಮಿಟಿ ಒಂದು ಮಾಡಿದ್ದೀವಿ, ಆ ಕಮಿಟಿಲೂ ಒಂದು ಬಂದು ನೀವೆಲ್ಲ ನಿಮ್ಮ ನಿಮ್ಮ ಒಪಿನಿಯನ್ಗಳು ಹೇಳಬೇಕು, ಇದನ್ನು ಬೆಳೆಸಬೇಕು ಮತ್ತು ಹೆಸರು ಪಡಿಬೇಕು ಮೈಸೂರಲ್ಲಿ ಇಂಥ ಒಂದು ಇದೆ ಅಂತ. ಯಾಕಂದರೆ ಆಲ್ರೆಡಿ ಬೆಂಗಳೂರಿಂದ ಬ ಬರ್ತಾ ಇದ್ದಾರೆ ಎಷ್ಟೋ ಜನ, ನೋಡ್ತಾ ಇದ್ದಾರೆ, ಭಾಳ ಖುಷಿಯಾಗಿದ್ದಾರೆ. ನಾವು ಇನ್ನು ನವಂಬರಿಂದ ಆ್ಯಕ್ಟಿವಿಟೀಸ್ ಮಾಡ್ತೀವಿ ಇಲ್ಲಿ, ನಿಮ್ದು ಹೇಗೆ ರೇಟು ಏನು ಅಂತ. ಅಫ್ಕೋರ್ಸ್ ಫಸ್ಟ್ ಇಯರ್ ಅಂತೂ ನಾವು ಕನ್ಸೆಷನ್ ಕೊಡಲೇಬೇಕು, ನಾವು ಒಂದು ಸಪೋರ್ಟ್ ಮಾಡಲೇಬೇಕು. ನಾವು ಯಾವಾಗಲೂ ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಈ ಕಲೆನ ಮೈಸೂರಿಗೆ ಒಂದು ಹೆಸರು ಬರಬೇಕು ಈ ಬಿಲ್ಡಿಂಗ್ಗೆ. ಮತ್ತು ಇದು credit goes to all artist, that's most important and we should be develop ಇದನ್ನು. ಹಾಗೆ ಡೆಲ್ಲಿಯಿಂದನೂ ಎನ್ಕ್ವೈರಿ ಬರ್ತಾ ಇದೆ, ಮುಂದಿನ ವರ್ಷಕ್ಕೆ ಏನೇನು ಪ್ರೋಗ್ರಾಮ್ ಮಾಡ್ಬೋದು ಅಂತ. ಇಷ್ಟೆಲ್ಲ ಕೆಲಸಗಳು ನಡೀತಾ ಇದೆ, ಇನ್ನು ಶುರು ಆಗಬೇಕಷ್ಟೇ. ಸೊ ಇವತ್ತಿನ ದಿನ ಒಳ್ಳೆ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ, ಭಾಳ ಖುಷಿ ಆಯಿತು. ಅದು ಲೇಡೀಸ್ದು ಮಾತ್ರ, start with ladies, that's more important. ಯಾಕಂದರೆ ನಮಗೂ ಖುಷಿ ಆಗುತ್ತೆ, ಎಲ್ರಿಗೂ ಕರೆಸ್ತಾರೆ ಅವರು, ಪ್ರೀತಿಯಿಂದ ಮಾತಾಡಿಸ್ತಾರೆ. ಬೇ ಬಾಕಿಯವ್ರು ಮಾತಾಡಲ್ಲ ಅಂತ ಅಲ್ಲ, ಆದರೆ ಅವರು ಇನ್ವಾಲ್ವ್ಮೆಂಟ್ is more.
ಅದು ಮುಖ್ಯ. ಯಾಕಂದರೆ ಬರೀ ಪ್ರೋಗ್ರಾಮ್ ಮಾಡಿ ಹೋಗೋದಲ್ಲ, ಅದರದ್ದು ವಿಚಾರನ ತಿಳ್ಕೋಬೇಕು, ಹೇಗಾಯಿತು, ಏನು, ಮುಂದೆ ಹೇಗೆ ಮಾಡ್ಬೋದು, ಏನು ತಪ್ಪಿದೆ, ಅದೆಲ್ಲ ತಿಳ್ಕೊಂಡು ನಾವು ಮುಂದುವರ್ಸ್ಕೊಂಡು ಹೋಗಬೇಕು. ಹಾಗೆಯೇ ಇಲ್ಲಿ ಒಂಬತ್ತು ಕಡೆ ನಾವು ನಡೆಸ್ಬೋದು ಅಂತ ಹೇಳಿದ್ರು. ಹೌದು, ಇದೆ, ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ನಮ್ಮ ಸನ್ನಿಲಾನು ಆರ್ಕಿಟೆಕ್ಟ್ ಆಗಿ. ಭಾಳ ಖುಷಿ ಆಗ್ತಾಯಿದೆ. ನಮಗೊಂದು ಹೆಮ್ಮೆ, ನಾವು ಮಾಡಿದ್ವಿ ಮೈಸೂರಿಗೆ ಒಂದು ಅಂತ. ನಾವು ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ, ಆದರೆ ಇದು ಪರ್ಮನೆಂಟು, ಇದು ಯಾವಾಗಲೂ ಇರುತ್ತೆ, ಮುಂದೆ ನಡ್ಸ್ಕೊಂಡು ಹೋಗ್ಬೇಕು. ಮೈಸೂರಿಗೆ ನಾವು ಇನ್ನೊಂದು ಪ್ರೋಗ್ರಾಮಲ್ಲಿ ಮಹಾರಾಣಿಯವ್ರಿಗೂ ಕರೆಸಿ ಕರೆಸಿದ್ದೀವಿ, ಕರೆಸ್ತೀವಿ. ಅವ್ರಿಗೊಂದು ಪ್ರೋಗ್ರಾಮ್ ನಾವು ಭಾಗಿಯಾಗಬೇಕಂತ ಹೇಳಿದ್ದೀವಿ. ಆ್ಯಕ್ಚುಲಿ ನಾವು ಮೊದಲೇ ಓಪನಿಂಗ್ಗೆ ಮಾಡಬೇಕಾಗಿತ್ತು, ಆಗಲಿಲ್ಲ. ಅವರಾದರೂ ಬಂದು ನಮ್ಮನ್ನು ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ, ನೀವೆಲ್ಲರೂ ನಮ್ಗೆ ಸಹಕಾರ ಮಾಡಬೇಕಂತ ನಾನು ಕೊನೆಯ ವಿಷಯದಲ್ಲಿ ಹೇಳ್ತಿ ಹೇಳ್ತಾ ಎಲ್ರಿಗೂ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.